ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಸೊ ಮಾರ್ನಿಂಗ್ ಹಬ್ಬ ಇರೋದ್ರಿಂದ ಸ್ವಲ್ಪ ಕಲರ್ಫುಲ್ಲಾಗಿ ರಂಗೋಲಿ ಹಾಕೀವಿ. ಮತ್ತು ಚಂಡಿನೂವಿನ ಮಾಲೆ ಎಲ್ಲ ರೆಡಿಯಾಗಿ ಬಾಗಿಲಿಗೂ ಕುತ್ಕೊಂಡ್ಬಿಟ್ಟೈತೆ ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಟ್ರೆ ಸಮಾಧಾನ ಆಗ್ಬಿಡ್ತೈತಿ. ಸೊ ಅದಾದಮೇಲೆ ಹಿಂದಿನ ದಿನ ನೋಡಿರಿ, ಮೇಲ್ಗಡೆ ಹೋಗಿದ್ದೆ ಟೆರೆಸ್ ಮೇಲೆ. ಎಲ್ಲ ಅಪಾರ್ಟ್ಮೆಂಟ್ ಒಳಗೂ ಲೈಟ್ ಡೆಕೋರೇಷನ್ ನೋಡೋಕೆ ಎರಡು ಕಣ್ಣು ಸಾಲದು. ಬೆಂಗಳೂರೊಳಗೆ ದೀಪಾವಳಿ ಅಂತ ಹೇಳಿದ್ರೆ, ದೀಪಾವಳಿ ನಾನು ಸುಮಾರು ವರ್ಷಗಳ ಮೇಲೆ ಇಲ್ಲೇ ಬ್ಯಾಂಗ್ಳೂರೊಳಗೆ ಮಾಡಾಕತ್ತೀನಿ. ಯಾವಾಗಲೂ ಊರಾಗ ಮಾಡ್ತಿದ್ದೆ, ಬಟ್ ಈ ಸಲ ಇಲ್ಲೇ ಮಾಡೋಣ ಅಂಥೇಳಿ ಇಲ್ಲೇ ಮಾಡಾಕತ್ತೀನಿ. ಒಂಥರ ನೋಡಾಕನ ಎರಡು ಕಣ್ಣು ಸಾಲದಾಗಿತ್ತು ಅಪಾರ್ಟ್ಮೆಂಟ್ಗಳು. ಹಾಗಾಗಿ ನಾನು ಕೂಡ ಲೈಟ್ ಹಾಕಬೇಕು ಅಂಥೇಳಿ ಭಾಳ ಆಸೆ ಆಗಿತ್ತು. ಹಾಗಾಗಿ ನಾನು ಲೈಟ್ ಹಾಕೀನಿ ರೀ. ನಮ್ಮ ಮನೆ ಮುಂದೆ ನಾವು ಹಾಕೀವಿ. ಹೆಂಗೆ ಕಾಣಕತ್ತೈತಿ ಅಂತ ಹೇಳಿ ನೋಡೋಣ ಅಂತ ಮುಂದೆ ನೋಡ್ರಿ, ಎಷ್ಟು ಚಂದ ಕಾಣತ್ತೈತೆ ಅಪಾರ್ಟ್ಮೆಂಟ್ ಒಳಗೆ. ಕಡ್ಡಿ ಪಿಟ್ಕಿ ಒಳಗೆ ಬೆಂಕಿ ಹಚ್ಚಿಟ್ಟಂಗೆ ಆಗೈತೆ ಒಳ್ಳೆ, ಒಂಥರ ಚಂದ ಕಾಣಕತ್ತಿತ್ತು. ಸೊ ಹಂಗಾಗಿ ಅದನ್ನ ಒಂಚೂರು ವೀಡಿಯೋ ತೊಗೊಂಡೆ. ಅದಾದಮೇಲೆ ನೋಡ್ರಿ, ನಮ್ಮ ಮನೆ ಬಾಗಲ್ದಾಗ ಲೈಟ್ ಮತ್ತು ಆಕಾಶ ಪಟ್ಟಿ. ಸೊ ಹಿಂದಿನ ವ್ಲಾಗ್ನಾಗ ನೋಡಿರ್ತೀರಿ ಆಕಾಶ ಪಟ್ಟಿ ಹಾಕಿದ್ದು. ಸೊ ನೈಟಿಂದ ಹಾಕಿರಲಿಲ್ಲ ನಾನು, ಹೆಂಗೆ ಕಾಣಿಸ್ತೈತಿ ಅಂತ ಹೇಳಿ. ಸೊ ನೋಡ್ರಿ, ಈ ಥರ ಕಾಣಿಸ್ತೈತಿ ನಮ್ಮ ಮುಂದ್ಗಡೆ.
ನೋಡಿ ಗೈಸ್, ಹೆಂಗ್ ಕಾಣ್ತಾ ಇದೆ.
ಸೊ ಲೈಟ್ ಹಾಕಿರೋದಕ್ಕೂ ಅದಕ್ಕೂ ಸಖತ್ತಾಗಿ ಕಾಣಿಸ್ತೈತಿ ಈ ವರ್ಷ ದೀಪಾವಳಿ. ಸೊ ಸಂಜೆಗೆ ಏನು ಮಾಡಿದೆ, ಈಗ ದೀಪಾವಳಿ ಸ್ಟಾರ್ಟ್ ಅಲ್ಲ, ಸೊ ಇದು ಈ ದೀಪ ಹಚ್ಚಕತ್ತಿರೋದು ನೀರು ತುಂಬ ಶಾಸ್ತ್ರದ ಅಂತ ಹೇಳಿ, ನೀರು ತುಂಬ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಹಾಗಾಗಿ ಅವತ್ತಿನ ದಿನ ಬಾಗಿಲಿಗೆ ಒಂದೆರಡು ದೀಪ ಹಚ್ಚಿಡ್ತೀವಿ. ಒಂದೆರಡೆರಡು ಐದು ಅಂದರೆ ಈ ಕಾರ್ತಿಕ್ ಮಾಸ ಸ್ಟಾರ್ಟ್ ಆತಂದ್ರೆ ಪೂರಾ ಕಾರ್ತಿಕ್ ಮಾಸ ಎರಡೆರಡು ದೀಪ ಹಚ್ಚಿ ಹಚ್ಚಿ ಬಾಗಿಲಿಗೆ ಇಡ್ತಾ ಇರ್ತೀವಿ. ಸೊ ಹಾಗಾಗಿ ಎರಡು ದೀಪ ಹಚ್ಚಿ ಇಟ್ಟೆ ನೋಡಿರಿ. ಬಾಗಿಲಿಗೂ ಎರಡು ದೀಪ ಹಚ್ಚಿದೆ. ಸೊ ನೀರು ತುಂಬ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಸೊ ಇದು ನೀರು ತುಂಬ ಹಬ್ಬದ ದಿನದ ವ್ಲಾಗು. ಸೊ ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ ಮಾಡ್ತೇನೆ ನಾನು. ಅದಾದಮೇಲೆ ಮುಂದ್ಗಡೆ ಈ ಮಣ್ಣಿನ ದೀಪ ಹಚ್ಚಿದ್ರೆ ಅದು ನಿಲ್ಲೋದೇ ಇಲ್ಲ. ಹಾಗಾಗಿ ಇದು ಮೇಣಬತ್ತಿ ದೀಪ ತೊಗೊಬಂದಿದ್ದೆ. ಸೊ ಇದನ್ನು ಅಲ್ಲೊಂದು ಅಲ್ಲೊಂದು ಬಾಗಿಲು ಮುಂದೊಂದು, ಬಾಗಿಲಿಂದ ಹೊರಗಡೆ ಗೇಟ್ ಹೊರಗಡೆ ಅಲ್ಲೊಂದು ಅಲ್ಲೊಂದು ಹಚ್ಚಿಡೋಣ, ಚಂದ ಕಾಣಿಸ್ತೈತಿ. ಆಕಾಶ ಪಟ್ಟಿ ಮತ್ತು ಲೈಟಿಂದು ಡೆಕೋರೇಷನ್ ಎಲ್ಲ ಮಾಡಿದ್ವಲ್ಲ, ಚಂದ ಕಾಣಿಸ್ತೈತಿ ಅಂತ ಅಲ್ಲೊಂದು ಅಲ್ಲೊಂದು ಹಚ್ಚಿಟ್ಟು ಒಂದೆರಡು ಫೋಟೋ ತೊಗೊಂಡೆ ನೋಡಿರಿ. ಎಷ್ಟು ಚಂದ ಕಾಣಕತ್ತೈತಿ ಮನೆ ಮುಂದೆ ಆಕಾಶ ಪಟ್ಟಿ ಲೈಟ್ ಎಲ್ಲ ಹಾಕಿರೋದಕ್ಕೆ. ಅದೇ ವರ್ಷ ಎಲ್ಲ ನಾನು ಅಲ್ಲೇ ಮಾಡ್ತಿದ್ದೆ, ಈ ವರ್ಷ ಇಲ್ಲೇ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಇಲ್ಲೆಲ್ಲ ದೀಪಾವಳಿ ಅಂತ ಹೇಳಿದರೆ ಒಂದು ದಿನದ ಹಬ್ಬ ಅಂತ ಅಷ್ಟೇ ಮಾಡ್ತಾರೆ. ಬಟ್ ನಮ್ಮ ಕಡೆ ದೀಪಾವಳಿ ಅಂತ ಹೇಳಿದರೆ 4 ದಿನದ ಹಬ್ಬ ಮಾಡ್ತಾರೆ. ಒಂದಿನ ನೀರು ತುಂಬ ಹಬ್ಬ, ಇನ್ನೊಂದು ದಿನ ಎರಕಳ ಹಬ್ಬ ಅಂತ ಕೂಡ ತಲೆ ಸ್ನಾನ ಮಾಡೋಕೆ ಅದಕ್ಕೂ ಒಂದು ಹಬ್ಬ ಅಂತ ಹೇಳಿ ಮಾಡ್ತಾರೆ. ಅದಾದಮೇಲೆ ಅಮಾವಾಸ್ಯೆ, ಅದಾದಮೇಲೆ ಹಟ್ಟಿಲಕ್ಕ ಒಂದು ದೀಪಾವಳಿ ಅಂತ ಅವತ್ತು ಮಾಡ್ತಾರೆ. ಸೊ ಒಂಥರ ನಾಲ್ಕು ನಾಲ್ಕು ದಿನದ ಹಬ್ಬ ಜೋರು ಇರ್ತೈತಿ. ಅದಾದಮೇಲೆ ಚಂಡಿನೂ ಇರಲಿಲ್ಲ, ಚಂಡಿನೂ ತರೋಣ ಅಂಥೇಳಿ ಹೊರಟ್ವಿ. ಅಲ್ಲಿನೂ ಕೂಡ ಒಂದು ಅಪಾರ್ಟ್ಮೆಂಟ್ ಫುಲ್ ಲೈಟಿಂದ ಡೆಕೋರೇಷನ್ ಮಾಡಿದ್ರು, ಚಂದ ಕಾಣಕುಂತಿತ್ತು ರೋಡ್ ಒಳಗೆಲ್ಲ. ಹಾಗಾಗಿ ಅದನ್ನೊಂಚೂರು ವಿಡಿಯೋ ತೊಗೊಂಡೆ. ಅದಾದಮೇಲೆ ಏನು ಹೂವು ಇರಲಿಲ್ಲ ಅಂತ ಹೇಳಿದ್ನಲ್ಲ, ಈ ಚಂಡಿನೂ ತೊಗೊಂಬಂದು ಮಾಲೆ ಎಲ್ಲ ಮಾಡಿದೆ. ಸೊ ಮಾಲೆ ಮಾಡಿದ ಮೇಲೆ ಬೆಳಗ್ಗೆ ರಂಗೋಲಿ ಹಾಕಿದ ಮೇಲೆ ಅದು ಹಾಕೋಕ್ಕೆ ಸರಿಯಾಗಲ್ಲಲ್ಲ, ಹಾಗಾಗಿ ನೈಟ ಪೋಣಿಸಿ ನೈಟ ಬಾಗಿಲಿಗೆ ಹಾಕ್ಬಿಟ್ರಾತು ಅಂಥೇಳಿ. ಸೊ ನೈಟನ್ನು ಏನು ಮಾಡಿದ್ವಿ, ಪೋಣಿಸ್ಕೊಟ್ಟೆ. ಅದಾದಮೇಲೆ ರಾಜು ಮಾಲಿನ ಬಾಗಿಲಿಗೆ ಹಾಕಿದ್ರು. ಸೊ ಇದನ್ನೊಂದು ಮುಗಿಸ್ಕೊಂಬಿಟ್ರೆ ಮಾರನೇ ದಿನ ಬೆಳಗ್ಗೆ ಬೆಳಗ್ಗೆ ಬೇಗ ಬೇಗ ಮಾಡ್ಕೊಳಕ್ಕೆ ಬರ್ತೈತಿ ಅಂಥೇಳಿ. ಇದು ನೀರು ತುಂಬ ಶಾಸ್ತ್ರದ ದಿನದ್ದು. ಸೊ ಇದನ್ನು ಮುಂದೆ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅದಾದಮೇಲೆ ನೋಡಿರಿ ಮಾಲಿನ ಅವರು ಹಾಕಕತ್ರು. ಒಂಥರ ಬೆಳಕಿಗೆ ಭಾಳ ಚಂದ ಕಾಣಕುಂತಿತ್ತು. ಇದು ಎಲೆ ಒಳಗೆ ಮತ್ತು ಇದು ಮನಿ ಪ್ಲ್ಯಾಂಟ್ ಒಳಗೆಲ್ಲ ಲೈಟ್ ಹಾಕಿದ್ರು, ಅದೊಂಥರ ಚಂದ ಅಂದ್ರೆ ಚಂದ ಕಾಣಕತ್ತಿತ್ತು. ಸೊ ಎಲ್ಲ ಅದು ಹಾಕಿದ್ರು. ಅದಾದಮೇಲೆ ಇದು ಮಳೆ ಬೀಳೋ ಟೈಮಲ್ಲಿ ಹಾರ್ತಾ ಇರ್ತೈತಲ್ಲ, ಏನೋ ಫ್ಲೈಟ್ ಏರೋಪ್ಲೇನ್ ಅಂಥೇಳಿ ಏನೇನೋ ಹೇಳಿ ಕಾಮಿಡಿ ಹೇಳ್ತಾ ಅಂತ ಇದ್ದಾರೆ ರಾಜು. ಸೊ ಅದನ್ನೊಂಚೂರು ವಿಡಿಯೋ ತೊಗೊಂಡೆ ಹಾಗೆ ನೋಡಿರಿ. ಸೊ ಒಂಥರ ಸೊ ಅದಾದಮೇಲೆಲ್ಲ ಇನ್ನೊಂಚೂರು ಪೋಣ್ಸೋದಿತ್ತು, ಅದನ್ನು ಪೋಣಿಸಿ ಮೆಹಂದಿ ನಮ್ಮ ಯಶು ಭಾಳ ಚಂದ ಮೆಹಂದಿ ಹಾಕ್ತಾಳೆ.
ಮೆಹಂದಿ. ಮೆಹಂದಿ ಹಾಕೋ ಅಕ್ಕ ಇವಳೆ. ಅಕ್ಕ,
ಮೆಹಂದಿ ಹಾಕ್ಯಣಕ್ಕೂ ಸಿಕ್ಕಿದ್ದಿಲ್ಲ ಆಕಿ.
ವಿಶು ಅಕ್ಕ, ಮೆಹಂದಿ ಹಾಕಿ.
ಹಬ್ಬ ಹರಿದಿಂದಾಗ ಊರಿಗೆ ಹೋಗಿರ್ತಿದ್ಲಿಲ್ಲ, ಹಿಂದಿನ ದಿನ ಬಂದಿರ್ತಿದ್ಲಿಲ್ಲ, ಬೆಳಗ್ಗೆ ಬಂದಿರ್ತಿದ್ಲು. ಹಾಗಾಗಿ ಮೆಹಂದಿನ ಹಾಕ್ಯಣಕ್ಕಾಗಿದ್ದಿಲ್ಲ. ಮೆಹಂದಿ ಅಂದ್ರೆ ನನ್ಗರ ಭಾಳ ಇಷ್ಟ, ಮೆಹಂದಿ, ನೇಲ್ ಪಾಲಿಶು, ಸೊ ಈ ಥರ ಭಾಳ ಇಷ್ಟ ನಂಗೆ ಹಬ್ಬ ಹರಿದಿಂದ ಹಾಕ್ಯಣಕ್ಕೆ. ಬಟ್ ಇತ್ತೀಚೆಗೆ ಯಾಕೋ ನನ್ಗೆ ಹಬ್ಬ ಹರಿದಿನ ಬರೋದಿಲ್ಲ, ನೇಲ್ ಪಾಲಿಶ್ ಹಾಕ್ಯಣಕ್ಕೂ ನೆನಪಾಗ್ತಿರ್ಲಿಲ್ಲ. ನಿನ್ನ ಮೆಹಂದಿ ಈಕಿ ಇದ್ರೂ ಅದು ಅದೇ ಹೇಳಿದ್ನಲ್ಲ, ಹಿಂಗೆ ಅವಳ್ದೇನಾದರೂ ಎಕ್ಸಾಮ್ ಅದು ಇದು ಅಂತೇಳಿ ಹೋಗಿರ್ತಿದ್ಲು ಅವಾಗೆಲ್ಲ. ಸೊ ಸಿಗ್ತಿರ್ಲಿಲ್ಲ. ಹಾಗಾಗಿ ಈ ವರ್ಷ ಈ ಸಲ ದೀಪಾವಳಿಗೆ ಇಲ್ಲೇ ಇದ್ಲು, ದಸರಾಕ್ಕೂ ಊರಿಗೆ ಹೋಗಿದ್ಲು. ಸೊ ದೀಪಾವಳಿಗೆ ಇಲ್ಲೇ ಇದ್ಲಲ್ಲ, ಹಾಗಾಗಿ ಒಂಚೂರು ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಸೊ ಮೆಹಂದಿ ಕೋನ್ ತೊಗೊಬಂದೆ. ಮೆಹಂದಿ ಮಾತ್ರ ಭಾಳ ಚಂದ ಅಂದ್ರೆ ಭಾಳ ಚಂದ ಹಾಕ್ತಾಳೆ. ನೀವು ಯಾವ ಥರ ಡಿಸೈನ್ ಕೇಳ್ತೀರಿ ಆ ಥರ ಡಿಸೈನ್ ಮೆಹಂದಿ ಎಲ್ಲ ಹಾಕ್ಕೊಡ್ತಾಳೆ. ಸಖತ್ತಾಗಿಯೇ ಮದುವೆಗಾಗಲಿ ಅಥವಾ ಪ್ರತಿಯೊಂದು ಫಂಕ್ಷನ್ ಪ್ರತಿಯೊಂದು ಇವೆಂಟಿಗೂ ಸಹ ಮೆಹಂದಿ ಮಸ್ತ್ ಹಾಕ್ಕೊಡ್ತಾಳೆ. ನೀವು ಯಾವ ಡಿಸೈನ್ ತೋರಿಸ್ತೀರಿ ಆ ಡಿಸೈನ್ ನೀಟಾಗಿ ಅದು ಹೆಂಗೈತೆ ಹಂಗೆ ಮೆಹಂದಿ ಹಾಕ್ಕೊಡ್ತಾಳೆ. ಸೊ ಒಂದು ರೌಂಡ್ ಏನು ಫ್ರಂಟ್ ಆಯ್ತು. ಸೊ ಬ್ಯಾಕ್ ಒಂಚೂರು ಡಿಸೈನ್ ಏನಾರು ಮಾಡಿಸ್ಕೊಳ್ಳೋಣ ಅಂಥೇಳಿ ಸೊ ಈ ಥರ ಬಂದಿತ್ತು ನೋಡಿರಿ ಮೆಹಂದಿ. ಸೊ ಮೆಹಂದಿ ಯಾರಿಗೆಲ್ಲ ಇಷ್ಟ ಇರಲ್ಲ, ಎಲ್ಲರಿಗೂ ಇಷ್ಟ ಇದ್ದೇ ಇರ್ತೈತಿ ಹೆಣ್ಮಕ್ಳಿಗೆ. ಸೊ ನನಗರ ಭಾಳ ಇಷ್ಟ. ನಾವರ ಊರಾಗ ಯಾವ ಹಬ್ಬ ಹರಿದಿನ ಬಂದ್ರೂ ಮೆಹಂದಿನ ಮಿಸ್ ಮಾಡ್ತಿರಲಿಲ್ಲ. ಸೊ ನನಗೇನು ಅಷ್ಟು ಮೆಹಂದಿ ಹಾಕಕ್ಕೆ ಬರಲ್ಲ, ಬಟ್ ನಮ್ಮ ಅಕ್ಕನೂ ಭಾಳ ಚಂದ ಹಾಕ್ತಿದ್ಲು. ಆಕೆ ಜೊತೆಗೆ ಯಾವಾಗಲೂ ಹಾಕ್ಸ್ಕೊತಿದ್ವಿ. ಅದಾದಮೇಲೆ ಇವ್ರ ಚಿಳ್ಳೆ ಪಿಳ್ಳೆಗಳು, ಇವರು ನಮ್ಮ ಯಶು ಮತ್ತು ಎಲ್ಲ ಒಂದಿಷ್ಟು ಜನ ಸೇರ್ಕೊಂಡ್ರು, ಅವರೆಲ್ಲರೂ ಹಾಕಕ್ಕೆ ರೂಢ ಮಾಡ್ಕೊಂಡ್ರು. ಸೊ ಹಂಗಾಗಿ ಮೆಹಂದಿ ಹಾಕ್ಸ್ಕೊಂಡೆ. ಇದು ನೆಕ್ಸ್ಟ್ ಎರಕಳ ಹಬ್ಬದ ದಿನದ ವ್ಲಾಗ್ ಇದ್ರ ಜೊತೆಗೇ ಕಂಟಿನ್ಯೂ ಮಾಡಿದ್ದೀನಿ, ಹೇಳಿದ್ನಲ್ಲ. ಸೊ ಎರಕಳ ಹಬ್ಬ ಅಂತ ಹೇಳಿ ಮಾಡ್ತಾರೆ ಅಮಾವಾಸ್ಯೆ ಹಿಂದಿನ ದಿನ. ಸೊ ಹಂಗಾಗಿ ನೋಡಿರಿ ಮೆಹಂದಿ ಎಷ್ಟು ಚಂದ ಬಂದೈತಿ, ಕಲರ್ ಮಾತ್ರ ಸಖತ್ತಾಗಿ ಬಂದೈತಿ.
ಹಾಗಾಗಿ ಎರಕಳ ಹಬ್ಬದ ದಿನ ಏನು ಮಾಡ್ತೀವಿ, ಎಣ್ಣೆ ಸ್ನಾನ ಅಂತ ಹೇಳಿ ಮಾಡೋದು. ಸೊ ಎಣ್ಣೆ ಎಲ್ಲ ಬಿಸಿ ಮಾಡಿಕೊಂಡು ತಲೆಗೆ ಎಣ್ಣೆ ಗಿಣ್ಣೆ ಹಚ್ಕೊಂಡು ಮನೇಲಿ ಯಾರ್ಯಾರು ಇರ್ತಾರೆ. ನಾನು ಲಾಸ್ಟ್ ಇಯರ್ ವ್ಲಾಗ್ನ ಇದ್ರ ಜೊತೆಗೆ ನಾನು ಏನು ಎರಕಳ ಹಬ್ಬದ ದಿನದ ವ್ಲಾಗ್ ಲಿಂಕ್ನ ಹಾಕಿರ್ತೀನಿ ನೋಡಿರಿ. ಲಾಸ್ಟ್ ಇಯರಲ್ಲಿದ್ದಾಗ ನಮ್ಮವ್ವ ಎಣ್ಣೆ ಹಚ್ಚೆಲ್ಲ ಅದು ತಲೆ ಸ್ನಾನ ಮಾಡಿಸಿದ್ದು. ಸೊ ರಾಜು ಕೂಡ ಲೇಟಾಗಿ ಬಂದಿದ್ದರು. ಅದಾಗಿ ಅದೆಲ್ಲ ಅದು ಆ ವ್ಲಾಗ್ನ ನೀವು ಈ ಲಿಂಕ್ ಜೊತೆಗೆ ಹಾಕ್ತೀನಿ, ಯಾವ ಥರ ಮಾಡಿರ್ತೇವೆ ಊರಲ್ಲಿ ಇಲ್ಲಿ ಬೆಂಗಳೂರೊಳಗೆ ಅಂತ ಹೇಳಿದರೆ. ಸೊ ಇಷ್ಟ ನಾವು ನಾವು ಮಾಡ್ಕೊಳೋದಾಗ್ತೈತಿ. ಊರ ಕಡೆ ಅಂತ ಹೇಳಿದ್ರೇ ಒಂಥರ ಚಂದ, ನೀವೇನೇ ಹೇಳ್ರಿ, ನಮ್ಮೂರ ಕಡೆ ಮಾಡೋ ಹಬ್ಬ ಹರಿದಿನಗಳ ಚಂದ ಇಲ್ಲಿ ಬೆಂಗಳೂರಿಗಿಂತನೂ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ನನಗೂ ಯಾಕೋ ಕೋಲ್ಡನ್ನ ಆಗ್ತಾಯಿತ್ತು, ಬೆಂಗಳೂರೊಳಗೆ ಮಳೆ ಹಿಡ್ಕೊಂಡಿರೋದಕ್ಕೂ ಅದಕ್ಕೂ. ಅದಕ್ಕೆ ಫಸ್ಟ್ ನನಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ ಬಾ, ಸ್ವಲ್ಪ ಸಮಾಧಾನ ಆಗ್ತದೆ, ಬಿಸಿ ಬಿಸಿ ನೀರು ಹಾಕ್ಯವಂತಿ ಅಂಥೇಳಿ ರಾಜು ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ರು ನೋಡಿರಿ. ಒಂದು ಸ್ವಲ್ಪ ತಲೆ ಹಗುರ್ ಅಂತ ಅನ್ಸಾಕುಂತ. ಅದಾದಮೇಲೆ ಕಿವಿಗೆ ಒಂಚೂರು ಹಾಕ್ಯಂಡು ತಲೆ ಸ್ನಾನ ಮಾಡೋ ಟೈಮ್ನಾಗ ಅಂತೂ ಕಂಪಲ್ಸರಿ ಈ ಥರ ಬಿಸಿ ಮಾಡಿದ ಎಣ್ಣೆ ಕಿವಿ ಒಳಗೆ ಹಾಕ್ಯಂಡು ಅದಾದಮೇಲೆ ತಲೆಗೂ ಹಾಕಿ ಮಸಾಜ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹಗೂರ್ ಅಂತ ಅನ್ನಿಸ್ತು ಅಂತೀವಲ್ಲ, ಹಂಗಾಗಕ್ಕಂತ ತಲೆ ಫ್ರೀ ಅಂತ ಅನ್ಸಾಕುಂತ ನೋಡಿರಿ. ಸೊ ಈ ಥರ ಎರಕಳ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಹಾಗಾಗಿ ಹೋಗಬೇಕಿತ್ತು ಊರಿಗೆ, ಬಟ್ ಎಲ್ಲಿ ಆಕತಿ ಪದೇ ಪದೇ ಊರಿಗೆ ಹೋಗೋದು, ಇಲ್ಲ ಮಾಡೋಣ ನಮ್ಮಲ್ಲಿ ನಾವು ಕಲಿಯೋದು ಯಾವಾಗ, ನಮ್ಮನೇಲಿ ನಾವು ಹಬ್ಬ ಹರಿದಿನ ಮಾಡೋದು ಯಾವಾಗ, ಪೂಜೆ ಪುನಸ್ಕಾರ ನಮ್ಮನೇಲೂ ದೇವರು ದಿಂಡ್ರು ಎಲ್ಲ ಇರ್ತಾವಲ್ಲ. ಸೊ ಹಂಗಾಗಿ ಈ ವರ್ಷ ದೀಪಾವಳಿ ದಸರಾ ಇಲ್ಲೇ ಮಾಡ್ಬೇಕಂತ ಮೈಂಡ್ಸೆಟ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಹಾಗಾಗಿ ಪದೇ ಪದೇ ಎಲ್ಲಿ ಊರ ಕಡೆ ಹೋಗಿ ಬರೋದಾಕತಿ ಅಂತಂದು. ಅದಾದಮೇಲೆ ನನಗೆ ಆಯಿಲೆಲ್ಲ ಹಚ್ಚಿದ ಮೇಲೆ ನಾನು ರಾಜುಗೆ ಆಯಿಲ್ ಹಾಕಿ ಆಯಿಲ್ ಹಚ್ಚಿ ಚೆನ್ನಾಗಿ ತಲೆಗೆ ಮಸಾಜ್ ಮಾಡ್ತೇನೆ ನೋಡಿರಿ. ಇಬ್ಬರು ಎಣ್ಣೆ ಗಿಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡ್ಬೇಕಂಥೇಳಿ ರೆಡಿ ಆದ್ವಿ. ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಬೆಳಗ್ಗೆನ ಮಾಡಿಬಿಟ್ಟಿದ್ದೆ ಬೇಗನೆ. ಸೊ ಹಾಗಾಗಿ ಫಸ್ಟ್ ಒಂದು ಸ್ವಲ್ಪ ಹೊತ್ತು ಆಯಿಲ್ ಹಚ್ಕೊಂಡ್ಬಿಟ್ರೆ ಹಿಡಿತೈತಿ ತಲೆಗೆ ಅಂತಂದು. ಅದಾದಮೇಲೆ ನೋಡಿರಿ ಎಣ್ಣೆ ಹಚ್ಚಿದ ಮೇಲೆ ಹೆಂಗೆ ಕಾಣಕೊಂತೀವಿ ನಾವು. ಶೂ ಇಕ್ಕಿ ನೋಡ್ರಿ ಎಣ್ಣೆನ ಕುಡ್ದ್ಬಿಟ್ಟಾಳ, ನಾನು ಹಂಗೆ ಹಚ್ಕೊಂಬಿಟ್ಟಾಳ ಬರ್ರಿ. ಅದನ್ನ ಹೇಳಕತ್ತಿದ್ದೆ, ಎಷ್ಟು ಹಚ್ಕೊಂಡು ನೋಡವ ಅಂತ. ನಾನೇನು ಅಷ್ಟು ಹಚ್ಕೊಂಡಿಲ್ಲ ನೋಡಂತ ತೋರಿಸ್ತಾ ಇದ್ದೆ. ನಾನಾಗಿದ್ದರೆ ಅಷ್ಟು ಹಚ್ಕೊಂತಿದ್ದಿಲ್ಲ, ಏನೋ ರಾಜು ಹಚ್ಚಿದ ಅಂಥೇಳಿ ಇಷ್ಟ ಹಾಕೊಂಡು ನಾನು ಆಯಿಲ್ ಹಚ್ಕೊಂಡೆ. ಸೊ ನಮ್ಮ ಎರಕಳ ಹಬ್ಬದ ಬೆಳಗ್ಗಿನ ಏನು ರೊಟೀನ್ ಹೆಂಗಿತ್ತು ನೋಡ್ರಿ. ಸೊ ಅದಾದಮೇಲೆ ಅದು ಉಪ್ಪಿಟ್ಟು ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಬೇಗನೆ ಮಾಡಿಬಿಟ್ಟಿದ್ದೆ, 9 ಗಂಟೆ ಹಾಗೆ. ಹಾಗಾಗಿ ಒಂದು ಸ್ವಲ್ಪ ಆರತ್ಲೇನೆ ಇದೇ ಥರ ಉದುರು ಉದುರು, ನಂಗೆ ಸ್ವಲ್ಪ ಉದುರು ಉದುರನೇ ಇರ್ಬೇಕಂದ್ರೆ ಸ್ವಲ್ಪ ನೀರು ಕಡಿಮೆನೇ ಹಾಕಿರ್ತೀನಿ. ಸೊ ಹಂಗಾಗಿ ಉಪ್ಪಿಟ್ಟು ಮಾಡಿದ್ದೆ. ಫಸ್ಟ್ ಉಪ್ಪಿಟ್ಟು ತಿಂದುಬಿಟ್ವಿ, ಸ್ವಲ್ಪ ಎಣ್ಣೆ ಹಿಡೀಲಿ ಅಂಥೇಳಿ ಆಮೇಲೆ ಪೂಜೆ ಮಾಡಿದ್ರಾತು ಅಂಥೇಳಿ. ಸೊ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆ ಮುಗಿಸಿದೆ ನೋಡಿರಿ. ಅದೇ ಹೇಳಿದ್ನಲ್ಲ ಒಂದು ವಾರ ಪೂಜೆ ಮಾಡಿರಲಿಲ್ಲ ಅಂಥೇಳಿ, ಹಾಗಾಗಿ ಎಲ್ಲ ತೊಳ್ಕೊಂಡು ಪೂಜೆ ಮಾಡ್ಕೊಂಡ್ವಿ.
ಸೊ ಪೂಜೆ ಎಲ್ಲ ಮಾಡಿದ ಮೇಲೆ ನಮ್ಮ ಎರಕಳ ಹಬ್ಬದ ದಿನ ನಮ್ಮ ಕಡೆ ಹೊಸ ಬಟ್ಟೆ ಹಾಕ್ತಾರೆ. ಹಾಗಾಗಿ ನಮ್ಮ ಔಟ್ಫಿಟ್ ಹಿಂಗಿತ್ತು ನೋಡಿರಿ. ಹಿಂದಿನ ಬ್ಲಾಗ್ನಾಗ ತೋರಿಸಿದ್ದೆ ನಿಮ್ಗೆ ನಾನು ಶಾಪಿಂಗ್ ಮಾಡಿದ್ರೊಳಗೆ ಇಬ್ಬರು ಒಂದೊಂದು ಟಾಪ್ ತೊಗೊಬಂದಿದ್ವಲ್ಲ. ಸೊ ಹಾಗಾಗಿ ಇಬ್ಬರು ಕೂಡ ನೋಡಿರಿ ಹಿಂಗೆ ರೆಡಿಯಾಗೇವಿ. ನಮ್ಮ ಟಾಪ್ನು ಎಷ್ಟು ಚಂದ ಆಗ್ಯಾವು, ಮತ್ತು ಇಯರಿಂಗ್ಸ್ ಕೂಡ ಹಾಕೊಂಡೀನಿ, ಚಂದ ಕಾಣಕತ್ತಿತ್ತು ಏನೋ ಒಂಥರ. ಸೊ ಅದಾದಮೇಲೆ ರಾಜುನು ಕೂಡ ನೋಡಿರಿ ಅವ್ರದ್ದೊಂದು ಟಿ ಶರ್ಟ್ ಇತ್ತು. ಸೊ ಹಂಗಾಗಿ ಅದನ್ನ ಅವ್ರು ಹಾಕ್ಯಂಡ್ರು. ಬಟ್ ಅವ್ರು ಹಾಕೊಂಬಂದಿದ್ದು, ಅವ್ರು ತೊಗೊಂಬಂದಿದ್ದು ಬಟ್ಟೆ ಹಬ್ಬದ ದಿನ ಹಾಕಿಸ್ತೀನಿ. So
People think too much.
ಅದೇನೋ ಟಿ ಶರ್ಟ್ ಮೇಲೆ ಬರ್ದಿದ್ದಿತ್ತು. ಸೊ ಅದನ್ನ ನೋಡ್ತಾ ಇದ್ದೆ. ಸೊ ಅವ್ರ ಔಟ್ಫಿಟ್ ಹಿಂಗಿತ್ತು, ನಮ್ಮ ಔಟ್ಫಿಟ್ ಹಿಂಗಿತ್ತು ನೋಡಿರಿ. ಎರಕಳ ಹಬ್ಬದ ದಿನ ನಾವು ಹಿಂಗೆ ಹೊಸ ಬಟ್ಟೆ ಹಾಕ್ಕೊಂಡು ಎರಕಳ ಹಬ್ಬ ಅಂತ ಹೇಳಿ ಮಾಡೋದು. ಹೊಸ ಬಟ್ಟೆ ಮಾಮೂಲಿ ಗಂಡು ಮಕ್ಳಿಗೂ ಬನಿಯನ ಅವ್ರು ಅವ್ನು ಹಾಕ್ಕೊಂತಾರೆ. ಸೊ ನಾವು ಕೂಡ ಒಂದೇನರ ಟಾಪ್ ಗೀಪ್ ಡ್ರೆಸ್ ಇಲ್ಲ ಸೀರೆ ಉಟ್ಕೊಳ್ಳೋದು, ಸೀರೆ ಗೀರೆ ಎಲ್ಲ. ಸೊ ಉಟ್ಕೊಂಡು ಅವತ್ತಿನ ದಿನ ಎರಕಳ ಹಬ್ಬ ಅಂತ ಹೇಳಿ ಮಾಡ್ತೇವೆ. ಅದಾದಮೇಲೆ ಅಡುಗೆ ಮಾಡಬೇಕಿತ್ತು. ನಮ್ಮ ಕಡೆ ಎಲ್ಲ ಎರ್ಕೊಂಡಾದಮೇಲೆ ಶಾವ್ಗೆ ಬಸಿತಾರೆ. ಶಾವ್ಗೆ, ಹಾಲು, ತುಪ್ಪ, ಸಕ್ಕರೆ, ಬೆಲ್ಲ ಏನದು ಹಾಕ್ಕೊಂಡು ತಿನ್ನೋ ಅಭ್ಯಾಸ ಐತಿ. ಸೊ ನನ್ಗೆ ಹಂಗೆ ಶಾವ್ಗೆ ಬಸ್ದಿದ್ದು ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಸೊ ಹಂಗಾಗಿ ಶಾವ್ಗೆ ಹುಗ್ಗಿನ ಮಾಡಿದ್ರಾತು, ಶಾವ್ಗೆ ಖೀರು ಥರ ಮಾಡಿದ್ರಾತು ಅಂಥೇಳಿ ಶಾವ್ಗೆ ಸ್ವಲ್ಪ ಹುರಿದು ಬೇಯಕ್ಕೆ ಹಾಕಿದೆ ನೋಡಿರಿ. ಎಲ್ಲ ಊರ ಕಡೆ ಹಂಗೆ ಮಾಡೋದು. ಶಾವ್ಗೆ ಬಸ್ದು ಎರ್ಕಂಡು ಹಬ್ಬದ ದಿನ ಎರ್ಕಂಡು ಶಾವ್ಗೆ ಉಂಡು ಅವತ್ತಿನ ದಿನ ಸಂಜೆ ಹಿರಿಯರ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಹಿರಿಯರು ಮಾಡಾರ, ಮನೆ ಒಳಗೆ ಯಾರ್ಯಾರು ಹಿರಿಯರು ಇರ್ತಾರೆ ನೋಡಿರಿ, ಅವ್ರದ್ದು ಎಡೆ ಹಾಕೋದು ಅಂತ ಹೇಳಿ ಮಾಡ್ತಾರಲ್ಲ. ಹಾಗಾಗಿ ಅವತ್ತಿನ ದಿನ ಸಾಯಂಕಾಲಕ್ಕೆ ಕಡುಬು, ಮುಳ್ಗಾಯಿ ಪಲ್ಯ, ಅಕ್ಕಿ ಪಾಯಸ ಎಲ್ಲ ಮಾಡ್ತಾರೆ. ಬಟ್ ನಾವು ಇಲ್ಲೇನೂ ಮಾಡಲ್ಲ ಅನ್ನೋ ಕಾರಣಕ್ಕೆ ನಾನು ಅದೆಲ್ಲ ಏನೂ ಮಾಡಿಲ್ಲ. ಜಸ್ಟ್ ಶಾವ್ಗೆ ಪಾಯಸ ಒಂದು ಮಾಡಿ ನೈವೇದ್ಯ ಮಾಡಿದೆ. ಸೊ ಶಾವ್ಗೆ ಪಾಯಸಕ್ಕೆ ಕೊಬ್ಬರಿ, ಡೇಟ್ಸ್, ದ್ರಾಕ್ಷಿ, ಗೋಡಂಬಿ, ಉತ್ತತ್ತಿ ಮತ್ತು ಇದು ಮಿಲ್ಕಿ ಮಿಸ್ಟು, ಬೆಲ್ಲ. ಸೊ ಸಕ್ಕರೆ ಹಾಕೋದು ಬೇಡ ಅಂಥೇಳಿ ಬೆಲ್ಲ ಹಾಕಕತ್ತೀನಿ. ಅಲ್ಲಿ ಹಂಗೂ ಏನು ಬೇಯಕ್ಕೆ ಕುಂತಿತ್ತು, ಅದು ಒಂಚೂರು ತುಪ್ಪ ಹಾಕಿ ಫ್ರೈ ಮಾಡಿ ಬೇಯಕ್ಕೆ ಹಾಕಿದ್ನಲ್ಲ. ಸೊ ಇವನ್ನ ಒಂದು ಸ್ವಲ್ಪ ಹುರ್ಕೊಂಡ್ರಾತು ಅಂಥೇಳಿ ಒಂದು ಸ್ವಲ್ಪ ನೀಟಾಗಿ ಇಟ್ಕೊಂಡೆ, ಸ್ವಲ್ಪ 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 ಎಲ್ಲ ಅದನ್ನು. ಸೊ ಇದನ್ನು ಬೆಲ್ಲ ಹಾಕಿದೆ. ಅದು ಬೆಂದ ಮೇಲೆ ಬೆಲ್ಲ ಎಲ್ಲ ಹಾಕಿ ಕುದಿಯೋಕೆ ಹಾಕಿದೆ. ಅದಾದಮೇಲೆ ಒಂದು ಸ್ವಲ್ಪ ಇದನ್ನು ರಾಜುನ ಮಾಡಾಕುಂತಿರೋದು, ಈ ಸಲ ನಾನು ಮಾಡ್ತೀನಿ ಅಂಥೇಳಿ ಅವರ ಶಾವ್ಗೆ ಖೀರು ಮಾಡಾಕತ್ತಾರೆ ನೋಡಿರಿ. ಅದಾದಮೇಲೆ ಅದೊಂಚೂರು ಬೇಯಲಿ, ಈ ಕಡೆ ಏನು ಇದು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಬಿಡೋಣ. ಆಮೇಲೆ ಅದನ್ನ ಬೆಂದ ಮೇಲೆ ಅದ್ರ ಜೊತೆಗೆ ಆ್ಯಡ್ ಮಾಡಿದ್ರಾಯಿತು ಚೆನ್ನಾಗಿ ಕುದ್ದ ಮೇಲೆ ಅಂಥೇಳಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಹುರ್ಕೊಂಡ್ವಿ. ಇವು ಇಲ್ಲ ಅಂದ್ರೆ ಅವ್ರಿಗೆ ತಿನ್ನೋಕೆ ಮನ್ಸಾಗಲ್ಲ, ನಮ್ಗೆ ಇವು ಇಲ್ಲ ಅಂದ್ರೆ ನಡಿತೈತಿ. ಹೆಂಗೋ ಒಂಚೂರು ನೈವೇದ್ಯಕ್ಕಂತ ಮಾಡಿ ನೀವೇ ತಿಂದ್ಬಿಟ್ರೆ ಆಗ್ಬಿಡ್ತು ಅಂಥೇಳಿ. ಬಟ್ ಅವರಿಗೆ ಕಂಪಲ್ಸರಿ ದ್ರಾಕ್ಷಿ, ಗೋಡಂಬಿ ಇವೆಲ್ಲ ಇರಲೇಬೇಕು. ಹಾಗಾಗಿ ಅವನ್ನ ಹುರಿದು ಕುದ್ದಿತ್ತು ಆಲ್ರೆಡಿ, ಎಲ್ಲ ಚೆನ್ನಾಗಿ ಕುದ್ದಿತ್ತು. ಬಟ್ ಹಾಲು ಹಾಕಬೇಕಾಗಿತ್ತು, ಹಾಲು ಬೇಡ ನೋಡೋಣ ಅಂತ ಮಿಲ್ಕಿ ಮಿಸ್ಟ್ ಮಿಕ್ಸ್ ಮಾಡಿ ಅದಾದಮೇಲೆ ನೋಡೋಣ ಅಂಥೇಳಿ ಇವ್ನ ಮೂರನ್ನು ಕರ್ದಿದ್ದನ್ನು ಅದನ್ನು ಕೂಡ ಮಿಕ್ಸ್ ಮಾಡಿ.
ಇನ್ನು ಡೇಟ್ಸ್ ಒಂದಿತ್ತು, ಕೊಬ್ಬರಿ ಮತ್ತು ಅಂಜೂರ ಕೂಡ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಹಾಕೋಣ. ಸ್ವಲ್ಪ ಏನಾದ್ರು ಸಿಹಿ ಏನಾದ್ರು ಕಡಿಮೆ ಆಗಿದ್ದರೆ ಡೇಟ್ಸು ಮತ್ತು ಅಂಜೂರದಿಂದ ಏನು ಈಕ್ವಲ್ ಆಕತಿ ಸ್ವೀಟು ಅಂಥೇಳಿ ಇಷ್ಟು ಹುರಿದು ಹಾಕಿದ್ವಿ. ಇನ್ನೊಂದು ಚೂರು ಕುದಿಯಾಕಿಟ್ರೆ ಆತು ಹಾಕಿದ ಮೇಲೆ ಅಂಥೇಳಿ ಕುದಿಯಾಕ್ಬಿಟ್ವಿ. ಒಣ ಕೊಬ್ಬರಿ ಸತಿಗೆ ಹಾಕಿದ್ವಿ, ಒಂಥರ ಟೇಸ್ಟ್ ಸಖತ್ತಾಗಿತ್ತು. ಅದಾದಮೇಲೆ ಮಿಲ್ಕಿ ಮಿಸ್ಟ್ ಅದು ಐತಲ್ಲ, ಹಾಗಾಗಿ ಅದು ಹಾಕಿದ್ರೆ ಅದೊಂಥರ ಫ್ಲೇವರ್ ಚಲೋ ಕೊಡ್ತೈತಿ ತಿನ್ನಾಕ. ಸೊ ಹಂಗಾಗಿ ಅದನ್ನು ಕೂಡ ಹಾಕಿ ನಾವು ಕೂಡ ಆಮೇಲೆ ನೈವೇದ್ಯ ಮಾಡ್ತಾರೆ ರಾಜು. ಸೊ ನೈವೇದ್ಯ ಮಾಡಿ ಊಟ ಗೀಟ ಎಲ್ಲ ಮಾಡಿದ್ವಿ. ಸೊ ನಮ್ಮ ಏನು ದೀಪಾವಳಿ ಹಬ್ಬದ ಮೊದಲನೆಯ ದಿನ ಮತ್ತು ಎರಡನೇ ದಿನ, ಮೊದಲನೇ ದಿನ ನೀರು ತುಂಬ ಹಬ್ಬ, ಎರಡನೇ ದಿನ ಎರಕಳ ಹಬ್ಬ ಅಂತ ಹೇಳಿ, ಎಣ್ಣೆ ಸ್ನಾನ ಅಂತ ಹೇಳಿ. ಸೊ 2 ದಿನದ ವ್ಲಾಗ್ ಇದಾಗಿತ್ತು ನೋಡಿರಿ. ನೆಕ್ಸ್ಟ್ ಅಮಾವಾಸ್ಯೆ ಮತ್ತು ದೀಪಾವಳಿ ಹಬ್ಬದ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೆಂಗೆ ಮಾಡ್ತೀನಿ ಏನು ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನೋಡಿ ನೈವೇದ್ಯ ಮಾಡ್ತಿದ್ದಾರೆ ರಾಜು, ಕಾಯಿ ಹೊಡೆದು ಶಾವಿಗೆ ಖೀರು ಮಾಡಿದ್ವಲ್ಲ, ಸೊ ಅದನ್ನು ಕೂಡ ನೈವೇದ್ಯ ಮಾಡಿದ್ವಿ. ಮಾಡಿ ಊಟ ಗೀಟನೂ ಆಯಿತು. ಸೊ ಈ ಥರ ಇತ್ತು ನೋಡ್ರಿ ನಮ್ಮ ಈ ವ್ಲಾಗು. ಕಾಯೆಲ್ಲ ಒಡೆದ್ಮೇಲೆ ಕಾಯಿ ನೀರು ಕೊಟ್ಟರು. ಸೊ ಕಾಯಿ ನೀರೆಲ್ಲ ಕುಡಿದ್ವಿ. ಸೊ ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.